ಸನ್ಮಾನ ಕಾರ್ಯಕ್ರಮವನ್ನು ಪೂರೈಸಿಕೊಟ್ಟಂತಹ ಪ್ರತಿ ಓರ್ವರಿಗೂ ವಂದನೆಗಳನ್ನು ಸಲ್ಲಿಸಿಕೊಳ್ತಾ, ಕಾರ್ಯಕ್ರಮದಲ್ಲಿ ಮುಂದಕ್ಕೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಪಟ್ಲ ಸತೀಶ್ ಶೆಟ್ಟಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಆಯೋಜಕರಾದ ಸಂಜಯ್ ಶೆಟ್ಟಿ ಗೋಣಿಬೀಡು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಸತೀಶ್ ಶೆಟ್ಟಿ ಪಟ್ಲ ಅವರು ಕೇವಲ ಯಕ್ಷಗಾನದ ಭಾಗವತರಾಗಿ ಅಲ್ಲ, ನಿನ್ನೆ ದಿವಸ ನಮ್ಮ ಜೊತೆ ಕೋಟಿ ಕಂಠ ಗಾಯನದಲ್ಲಿ ಭಕ್ತಿ ಭಗವದ್ಗೀತೆಯ ಪಠನದಲ್ಲಿಯೂ ನಮ್ಮ ಜೊತೆ ಇದ್ದರು. ಮತ್ತು ಯಕ್ಷಗಾನವನ್ನು ನಾವು ಇಲ್ಲಿ ಎಷ್ಟೋ ಚೆಂದ ಮಾಡಿ ನೋಡುತ್ತೇವೆ, ಆದರೆ ನಮಗೆ ಇಷ್ಟು ಚೆಂದ ಮಾಡಿ ನೋಡಲಿಕ್ಕೆ ಕಾರಣೀಕೃತರು ಯಾರು? ಗಡಿ ಪ್ರದೇಶದಲ್ಲಿರುವ ಸೈನಿಕರು. ಆ ಸೈನಿಕರ ಹತ್ರ ಹೋಗಿ ಯಕ್ಷಗಾನವನ್ನು ಪ್ರದರ್ಶನ ಮಾಡಿದ ಏಕೈಕ ತಂಡ ನಮ್ಮ ಸತೀಶ್ ಶೆಟ್ಟಿ ಪಟ್ಲ. ಅದಕ್ಕಾಗಿ ಅವರ ಆ ಕೆಲಸ ಕಾರ್ಯ ಇಡೀ ರಾಷ್ಟ್ರಕ್ಕೆ ಸಮರ್ಪಣೆ ಆಗ್ತದೆ. ಉತ್ಪ್ರೇಕ್ಷೆಯಾಗಿ ಹೇಳಿದ್ದಲ್ಲ, ಒಳ್ಳೆಯದನ್ನು ಸತ್ಸಂಗಿಗಳು ಮಾಡಿದ ಸತ್ಕರ್ಮದ ಚಿಂತನೆಯನ್ನು ನಾಲ್ಕು ಜನರ ಮಧ್ಯೆ ಹೇಳಬೇಕಾದದ್ದು ನಮ್ಮ ಸತ್ಸಂಗರ ಕರ್ತವ್ಯ. ಅದಕ್ಕಾಗಿ ಇವತ್ತು ಸತೀಶ್ ಶೆಟ್ಟಿ ಪಟ್ಲ ಅವರನ್ನು ವಿಶೇಷವಾಗಿ ಗೌರವದ ಅಭಿನಂದನೆ ನೀಡ್ತಾ ಇದ್ದೇವೆ.
ವಂದನೆಗಳು. ಪಟ್ಲ ಸತೀಶ್ ಶೆಟ್ಟಿ ಅವರು ನಡೆಸ್ತಾ ಇರುವಂತಹ ಎಲ್ಲಾ ಕಾರ್ಯಕ್ರಮಗಳು ಮಾದರಿಯ ರೀತಿಯಲ್ಲಿ ನಡೀತಾ ಇದೆ. ಆ ಉದ್ದೇಶದಲ್ಲಿ ಅವರು ಹೇಳಿದ್ರು ಅಂತ ಹೇಳ್ತಾ ಕಾರ್ಯಕ್ರಮ.